ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗ ಕೆಂಪೇಗೌಡರ ಪ್ರತಿಮೆ ಬಳಿ ಪುರಸಭಾ ಸದಸ್ಯ MN ಮಂಜೂರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಳಾಂತರ ಮಾಡುವುದು ಸೂಕ್ತವಲ್ಲ. ಶಾಸಕರು ಅಭಿವೃದ್ಧಿ ಎಂದು ಪ್ರತಿಮೆಯನ್ನು ವೈಯಕ್ತಿಕವಾಗಿ ರಾಜಕೀಯ ದುರುದ್ದೇಶದಿಂದ ತೆರವುಗೊಳಿಸುತ್ತಿರುವುದು ಸರಿಯಲ್ಲ. ಪ್ರತಿಮೆಯನ್ನು ಸ್ಥಳಾಂತರಿಸಲೇಬೇಕೆಂಬ ಹಠ ಹಿಡಿದಿದ್ದಾರೆ. ಅದಕ್ಕೂ ಮುಂಚಿತವಾಗಿ ಶಾಸಕರು ಪೂರ್ವಭಾವಿ ಸಭೆಯನ್ನು ನಡೆಸಿ ಚರ್ಚಿಸಿ ನಂತರ ಸ್ಥಳಾಂತರ ಮಾಡಬೇಕು. ಇಲ್ಲವಾದಲ್ಲಿ ನಾವುಗಳು HM Krishnamurthy ಹಾಗೂ ಮಾಜಿ ಶಾಸಕ ಎ ಮಂಜುನಾಥ್ ಅವರ ನೇತೃತ್ವದಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು.
ಕೆಂಪೇಗೌಡ ಪುತ್ಥಳಿಯ ಸ್ಥಳಾಂತರ ವಿಚಾರವಾಗಿ ಈ ಒಂದು ಹೋರಾಟಕ್ಕೆ ಎಲ್ಲ ಮಾಗಡಿ ತಾಲೂಕಿನ ಸ್ಥಳೀಯ ಮುಖಂಡರುಗಳು, ಹಿರಿಕರು, ಸ್ನೇಹಿತರು ಎಲ್ಲ ಸೇರಿದ್ದಾರೆ. ಮಾಗಡಿ ರಾಜಕಾರಣದಲ್ಲಿ ನಡೀತಿರೋದು ಇವತ್ತಿನ ಟ್ರೆಂಡು ಪ್ರತಿಮೆಗಳ ಸ್ಥಳಾಂತರ. ಇವತ್ತಿನ ಮಾಗಡಿ ಶಾಸಕರು ಏನಿದ್ದಾರೆ, ಅಭಿವೃದ್ಧಿಯ ನೆಪದಲ್ಲಿ ಏನು ಹಿಂದೆ ಯಾರೋ ಪುಣ್ಯಾತ್ಮರು ಅವ್ರ ಕೈಲಾದ ಮಟ್ಟಕ್ಕೆ ಏನು ಒಂದು ಅವತ್ತಿನ ಕಾಲಕ್ಕೆ ಅವರ ಸ್ವಂತ ಖರ್ಚಿನಲ್ಲಿ ಪ್ರತಿಮೆಗಳನ್ನು ಏನು ಅನಾವರಣಗೊಳಿಸಿದ್ರು, ಅದನ್ನು ಜಗ್ಗಿಯೋದ್ರ ಮುಖಾಂತರ ಇವರು ತೆರವುಗಳು ಆಂದೋಲನಕ್ಕೆ ಕೈ ಹಾಕಿದ್ರು. ನಾವು ಹಿಂದೆ ಗಾಂಧಿ ಪ್ರತಿಮೆ ಬಗ್ಗೆ ಸಾಕಷ್ಟು ಮಾತಾಡಿದ್ರು. ತೆಗೆಯುವಾಗ ಕೂಡ ನಾವು ಶಾಂತಿಯುತವಾಗಿ ಆ ವಿಚಾರವಾಗಿ ಅಧಿಕಾರಿಗಳನ್ನ ಕರೆಸಿ ಸೌಜನ್ಯದಿಂದ ನಿಮ್ಮಲ್ಲಿ ಏನು ಎಸ್ಟಿಮೇಟ್ ಆಗಿದೆ, ಟೆಂಡರ್ ಏನಾಗಿದೆ, ನಿಮ್ಮ ಪ್ಲ್ಯಾನ್ ಏನು, ಆ್ಯಕ್ಷನ್ ಪ್ಲ್ಯಾನ್ ಕೊಡಿ, ಯಾವ DPR ಅಲ್ಲಿ ಏನಿದೆ ಅಂತ ಅಧಿಕಾರಿಗಳನ್ನ ಕೇಳಿದ್ರು. ಅಧಿಕಾರಿಗಳ ಹತ್ರ ಉತ್ತರ ಇರಲಿಲ್ಲ. ತಮ್ಮ ಅಧಿಕಾರನ ಬಳಸಿ ಸ್ಥಳಾಂತರ ಮಾಡಿದ್ರು. ಹಾಗೆ ತಮಗೆಲ್ಲ ಗೊತ್ತಿರೋ ವಿಚಾರ, ನಮ್ಮೇಲೆಲ್ಲ ಕೇಸ್ ಕೂಡ ಬುಕ್ ಮಾಡಿಸಿ ನಡೀಲಿ.
ನಾವು ಅವತ್ತು ಕೇಳಿದ ಒಂದೇ ವಿಚಾರ, ಗಾಂಧಿ ಜಯಂತಿವರೆಗೂ ತೆರವುಗೊಳಿಸ್ಬೇಡಿ, ಗಾಂಧಿ ಜಯಂತಿಲಿ ಆಚರಣೆ ಮಾಡೋಣ, ನಂತರ ನೀವು ಅಭಿವೃದ್ಧಿ ವಿಚಾರದಲ್ಲಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ಆಮೇಲಿಂದ ನೀವು ತೆರವುಗೊಳಿಸಿ ಅಂತ ಕೇಳಿದ್ರು. ಇಲ್ಲ, ನಾವು ಅಷ್ಟೊತ್ತಿಗೆ ಹೊಸ ಪ್ರತಿಮೆನ ಅನಾವರಣ ಮಾಡ್ತೀವಿ ಅಂತ ಹೇಳಿ ಅದನ್ನು ತೆಗೆದ್ರು. ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ. ಇವತ್ತು ಇಡೀ ಆ ಭಾಗದಲ್ಲಿ ಓಡಾಡೋಂಥ ಜನ ಅವರೇ ಹೇಳ್ತಾ ಇದ್ದಾರೆ, ರೋಡ್ ಮಧ್ಯದಲ್ಲಿ ತಂದಿಟ್ಟವ್ರೆ, ಇದು ಅಪಘಾತಕ್ಕೆ ಸರಿಯಾದ ಜಾಗ, ಇದು ಸ್ಟ್ಯಾಚು ಇಡೋದಕ್ಕೆ ಯೋಗ್ಯ ಅಲ್ಲ, ಸೆಂಟ್ರ್ ಸರ್ಕಲಲ್ಲಿ ಇಟ್ಟು ಅಪಘಾತಕ್ಕೆ ಇವ್ರು ಕಾರಣ ಆಗ್ತಾವ್ರೆ ಅಂತ ಹೇಳಿದ್ದಾರೆ. ಒಂದು ಕಡೆ ಅವತ್ತು ಕೂಡ ಕೆಂಪೇಗೌಡ ಪ್ರತಿಮೆ ಬಗ್ಗೆ ವಿಚಾರ ಬಂತು. ಕೆಂಪೇಗೌಡರು ಈ ಮಣ್ಣನ್ನು ಆಳದಂಥವ್ರು. ನಮ್ಮ ಏನು ಅವತ್ತೊಂದು ಸೀಮೆ ಗಡಿ ಇತ್ತು. ಒಬ್ಬ ರಾಜ ಅಂದರೆ ತಂದೆ ಸಮಾನ, ಸರ್ವ ಜನಾಂಗಕ್ಕೂ ಅವರೇ ನಾಯಕ. ಅವರ ನೆರಳಲ್ಲಿ ಮಾಗಡಿ ಸೀಮೆ ತನ್ನದೇ ಆದಂಥ ಗತವೈಭವವನ್ನು ಮೆರೆದಂಥ ಕಾಲ. ಅದನ್ನು HM ಕೃಷ್ಣಮೂರ್ತಿಯವರು ಅವ್ರ ಸ್ವಂತ ದುಡ್ಡಲ್ಲಿ ಪ್ರತಿಮೆನ ಅವತ್ತು ಕೆಂಪೇಗೌಡ ಸ್ಟ್ಯಾಚು ಇದ್ದಾಗ ಅವರು ಸ್ವಂತ ಸ್ಟ್ಯಾಚು ಇದು ಪ್ರತಿಮೆನ ಅನಾವರಣಗೊಳಿಸಿದ್ರು. ಅವತ್ತಿಂದ ಅವ್ರ ಕೈಲಾದಂಥ ಸೇವೆ ಮಾಡ್ಕೊಂಬರ್ತಿದ್ದಾರೆ, ಅದು ಅವ್ರು ವೈಯಕ್ತಿಕವಾಗಿ ಮಾಡ್ತಿದ್ದಾರೆ. ನಾವು ನಿಮಗೆ ಕೇಳೋದು, ಹಾಸ್ಪಿಟ್ಲು ಕಟ್ಟಿ, ನಾವು ಯಾವತ್ತೂ ಹಾಸ್ಪಿಟ್ಲು ಕಟ್ಟಬೇಡಿ, ರೋಡ್ ಮಾಡಬೇಡಿ, ನೀವು ಸರ್ಕಲ್ ಇಂಪ್ರೂವ್ ಮಾಡಬೇಡಿ, ಮೋರಿ ಮಾಡಬೇಡಿ, ಏನೋ ಒಂದು ಹೊಸ ಪ್ರಾಜೆಕ್ಟ್ ತರಬೇಡಿ ಅಂತ ನಮ್ದು ಯಾವತ್ತೂ ನಿಮ್ಮ ಅಭಿವೃದ್ಧಿಗೆ ನಾವು ಅಡ್ಡಿಪಡಿಸಲ್ಲ. ಆದರೆ ಇಲ್ಲೇನು ಮಾಡಿದ್ರಿ? ಪಶು ಚಿಕಿತ್ಸಾಲಯನ ತಗೊಂಡೋಗಿ ಎಲ್ಲಿ ಮಾಡಿದ್ವಿ? ಏನು ಸೂಕ್ತ ವ್ಯವಸ್ಥೆ? ಎಮರ್ಜೆನ್ಸಿಗೆ ಅಗ್ರಿಕಲ್ಚರ್ ಆಫೀಸ್ ಪಕ್ಕ ಯಾವುದೋ ಒಂದು ರೂಮ್ ತಗೊಂಡು ಬಣ್ಣ ಹೊಡ್ಸು, ಬೋರ್ಡ್ ತಗ್ಲಾಕ್ಸು. ಒಂದು ಹಸುನ ಹಿಡ್ಕೊಂಬಂದವ್ರಿಗೆ, ಜಾನುವಾರುಗಳನ್ನ ಜೊತೇಲಿ ಕರ್ಕೊಂಬಂದವ್ರಿಗೆ ಏನು ಇವತ್ತು ಇಲ್ಲಿ ಅದನ್ನು ಟ್ರೀಟ್ಮೆಂಟ್ ಕೊಡೋಕೆ ಏನಿತ್ತು? ಅವತ್ತು ಜಯಚಾಮರಾಜೇಂದ್ರ ಇವರು ನಮ್ಮ ಜಯಚಾಮರಾಜೇಂದ್ರ ಒಡೆಯರು ಬಂದು ಶಂಕುಸ್ಥಾಪನೆ ಮಾಡ್ಕೊಂಡು ಯಾರೋ ದಾನಿಗಳು ಮಹಾನ್ ಭಾವರು ಕಳಿಸಿದ್ದಂತೆ ತಗ್ಲಾಕ್ಸಿದ್ರು. ನೂರಾರು ಮರಗಳ ಮರಣೋಮ ಆಗ್ತಿದೆ. ಕಾನೂನಲ್ಲೇ ಇದೆ, ನೀವು ಅಭಿವೃದ್ಧಿ ಮಾಡಬೇಕು ಅಂದರೆ ಒಂದು ಮರ ನೀವು ತೆಗಿತೀವಿ ಅಂದರೆ ಎರಡು ಗಿಡಗಳನ್ನು ನೆಡಬೇಕು. ನೆಡ್ತಾ ಎಲ್ಲಿ ನೆಡ್ತಾ ಇದೆ?
ಪ್ರಕೃತಿ ಮಾತೆ ಮುನಿಸ್ಕೊಂಡ್ರೆ ಪ್ರಕೃತಿ ಮುಂದೆ ನಾವು ಮನುಷ್ಯರು ಏನೂ ಅಲ್ಲ, ಅದನ್ನು ತಾವು ಮನಗಾಣಬೇಕಾಗ್ತದೆ. ಬೆಂಗಳೂರು ಕಟ್ಟದಂಥ ಇತಿಹಾಸ ಹೊಂದಿರುವಂಥ ಮಾಗಡಿ ಕೆಂಪೇಗೌಡರ ವಿಚಾರದಲ್ಲಿ ಇದರಲ್ಲಿ ಅಲ್ಲಿ ಗೌಡ್ರು ಹೇಳಿದ್ರು, ಯಾವ ಪಕ್ಷ ಇಲ್ಲ, ಯಾವ ಜಾತಿ ಇಲ್ಲ, ಈ ಮಣ್ಣಿನಲ್ಲಿ ಹುಟ್ಟಿದಂಥ ಎಲ್ಲರಿಗೂ ಕೆಂಪೇಗೌಡರ ಬಗ್ಗೆ ಅಭಿಮಾನ ಇದೆ, ಕೆಂಪೇಗೌಡರೇ ನಮಗೆಲ್ಲ ದೇವರು ಅನ್ನೋ ಮನೋಭಾವ ಇದೆ. ಅಂಥ ಪ್ರತಿಮೆನ ಎಲ್ಲಿ ಸ್ಥಳಾಂತರ ಮಾಡ್ತಾ ಇದ್ದೀರಿ? ಎಲ್ಲಿ ಈಗ ಇದು ತಗೊಂಡ್ರೆ ಈಗ ತಾಲೂಕು ಆಫೀಸ್ನು ಹೊಡೆದಾಕ್ತಾ ಇದ್ದೀರಿ ಅಂತೀರಿ. ತಾಲೂಕು ಆಫೀಸ್ನ ತಗೊಂಡೋಗಿ ಅಲ್ಲೆಲ್ಲೋ NES ಅಲ್ಲಿ ಮಾಡ್ತೀವಿ, ಮೇಲ್ಗಡೆ ಗುರುಭವನ, ಕೆಳಗಡೆ ತಾಲೂಕು ಆಫೀಸು ಅಂತ ಅಲ್ಲಂತ ಇದ್ದೀರಿ. ಈ ಜಾಗದಲ್ಲಿ ಎಷ್ಟು ಜಾಗದಲ್ಲಿ ಮಾಡ್ತಾ ಇದ್ದೀರಿ? ಈ ಒಂದು ಪ್ರತಿಮೆ ಮೇಲೆ ನಿಮಗೆ ಕಣ್ಣೆ ಹಾಕ್ಬಿತ್ತು. ಅಲ್ಲೇನೋ ಮಾಜಿ ಶಾಸಕರಾದ ಮಂಜಣ್ಣವ್ರ ಹೆಸರಿತ್ತು, ಆಯಿತು, ಅದು ತೆಗೆದಿದ್ದಾಯ್ತು. ಈ ನಿಮ್ಮ ಉದ್ದೇಶ ಇಲ್ಲೂ ಅವ್ರ ಹೆಸರೈತೆ, ಇನ್ನೊಬ್ರು ಯಾರ್ದೋ ನಾಯಕರದ್ದು ಸಮಾಜ ಸೇವಕರದ್ದು ಹೆಸರಿದೆ, ಅವ್ರದ್ದು ತೆಗಿಬೇಕು ಅನ್ನೋ ಉದ್ದೇಶ ಅಂತ. ದಯಮಾಡಿ ಅಭಿವೃದ್ಧಿ ಮಾಡಿ. ಅಭಿವೃದ್ಧಿ ವಿಚಾರದಲ್ಲಿ ನಾವು ಯಾರು ರಾಜಕಾರಣ ಮಾಡಲ್ಲ. ಆದರೆ ಈ ನಾಡು ಕಂಡಂಥ ಧೀಮಂತ ನಾಯಕರ ಪುತ್ಥಳಿಗೆ ತಾವು ಕೈ ಹಾಕಕ್ಕೆ ಮುಂಚೆ ದಯಮಾಡಿ 10 ಹಲವಾರು ಬಾರಿ ಯೋಚನೆ ಮಾಡಿ ಈ ನಿರ್ಧಾರನ ನೀವು ತಗೊಳ್ಳೋದು ಸೂಕ್ತ ಅನ್ನೋದು ನನ್ನ ಭಾವನೆ. ಇದು ಯಾರೋ ಒಬ್ರದ್ದು, ಈ ಕೃಷ್ಣಮೂರ್ತಿಯವರು ಸ್ಟ್ಯಾಚು ಅವರೇ ನಿರ್ಮಾಣ ಮಾಡಿದ್ದು, ಕೃಷ್ಣಮೂರ್ತಿಗೆ ಸೇರಿದೆ, ಅವ್ರೇನೋ ಮಾಡ್ಕೊಳ್ಳಿ ಅನ್ನೋ ಲೆಕ್ಕಾಚಾರ ಅಲ್ಲ. ಸ್ಟ್ಯಾಚು ಮಾಡೋವರೆಗೂ ಅಷ್ಟೇ ಕೃಷ್ಣಮೂರ್ತಿಯವ್ರಿಗೆ ಸಂಬಂಧಪಟ್ಟಿದ್ದು. ಪ್ರತಿಮೆನ ತಂದು ಕೂರ್ಸಿದ್ಮೇಲೆ ಅದು ಈ ಮಣ್ಣಿನಲ್ಲಿ ಹುಟ್ಟುವಂಥ ಎಷ್ಟು ಜನ ಹುಟ್ಟವ್ರೆ ಅಷ್ಟು ಲಕ್ಷಾಂತರ ಜನಕ್ಕೆ ಸೇರಿದಂಥ ಸ್ವತ್ತದು. ದಯಮಾಡಿ ಕೆಂಪೇಗೌಡರ ವಿಚಾರದಲ್ಲಿ ರಾಜಕಾರಣ ತಾವು ಮಾಡಬಾರ್ದು. ಇದನ್ನು ಮತ್ತೊಮ್ಮೆ ಕೂಲಂಕುಷವಾಗಿ ಮಾಡಬೇಕು. ಆಮೇಲೆ ಹಿಂದೆ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ವಿಚಾರ ಬಂದಾಗ ನಾನು ಶಾಸಕರಿಗೆ ನೇರವಾಗಿ ನನ್ನ ಅಭಿಪ್ರಾಯ ತಿಳಿಸಿದ್ದೆ ಸಭೆಯಲ್ಲಿ. ದಯಮಾಡಿ ಯಾರು ಪ್ರತಿಮೆನ ಸ್ಥಾಪನೆ ಮಾಡಿದ್ದಾರೆ, ಯಾರು ಹಲವಾರು ಗಣ್ಯರುಗಳಿದ್ದಾರೆ, ಒಂದು ತಾಲೂಕು ಆಫೀಸಲ್ಲಿ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಿ, ಪೂರ್ವಭಾವಿ ಸಭೆ ಕರೀರಿ, ಅವ್ರ ಅಭಿಪ್ರಾಯ ತಗೊಳ್ಳಿ, ಆಮೇಲೆ ಕೈ ಹಾಕಿ. ದಯಮಾಡಿ ದುಡುಕ್ಬೇಡಿ, ಇದು ದುಡ್ಕೊಂತ ಕೆಲಸ ಅಲ್ಲ. ಇದನ್ನ ಯಾರೋ ಯಾವುದೋ ಸಣ್ಣ ಪುಟ್ಟ ತೆಗ್ದು ಅಯ್ಯೋ ಬಿಡು ಇಲ್ಲಿದ್ದಲ್ದಿ ತಗೊಂಡೋಗಿ ಅಲ್ಲೆಲ್ಲ ಇಟ್ಟರಾಯ್ತು ಅನ್ನೋ ಲೆಕ್ಕಾಚಾರ ಅಲ್ಲ. ಏನಿವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಗಾಂಧಿ ಪಿತಾಮಹವನ್ನ ಕತ್ತಲೆ ಕೋಣೆಯಲ್ಲಿ ನೂಕಿದ್ದಾಯ್ತು, ಪ್ಲಾಸ್ಟ್ರು ಬ್ಯಾಂಡೇಜ್ ಎಲ್ಲ ಕಟ್ಟಿ ಹಾಕಿದ್ರಿ, ಮುಗಿ ಬಿಡಿ. ಅವತ್ತು ನಾವು ಅವತ್ತೇ ಹೇಳ್ದೋ ಅದೇ ಕೆಲಸ ಮಾಡಿದ್ದಾರೆ, ಮುಗೀತು. ಇದನ್ನ ನೀವೇನು ಮಾಡಕ್ಕೆ ಹೊರಟಿದ್ದೀರಿ? ಈ ಸ್ಥಳಾಂತರ ಮಾಡಿದ್ರೆ ಎಲ್ಲಿ ಮಾಡ್ತೀರಿ? ಯಾವ ರೀತಿ ಮಾಡ್ತಾ ಇದ್ದೀರಿ ನೀವು? ಇಲ್ಲ ನಮ್ಮದು ಸರ್ಕಾರ ಅದೇ, ನಂದು ಅಧಿಕಾರ ಅದೇ, ನಂದು ನಡೆದೇ ನಡೆಯುತ್ತೆ ಅನ್ನೋ ಅಧಿಕಾರದ ದರ್ಪದಲ್ಲಿ ಏನು ಮುನ್ನುಗ್ತಾ ಇದ್ದೀರಿ, ದಯಮಾಡಿ ನಿಮ್ಮ ವರ್ತನೆಗಳನ್ನು ಬದಲಾಯಿಸ್ಕೊಳ್ಳಿ, ಅದನ್ನು ಕೈ ಬಿಡಿ. ಒಂದು ಪೂರ್ವಭಾವಿ ಸಭೆ ಕರೀತೀವಿ, ಎಲ್ಲರ ಅಭಿಪ್ರಾಯ ಪಡ್ಕೊಳ್ಳಿ. ಮುಂದಕ್ಕೆ ಏನು ಮಾಡಬೇಕು, ಏನು ಅದರಿಂದ ಒಳ್ಳೇದಾಗ್ತದೆ, ಇಲ್ಲ ಈ ರೀತಿ ಮಾಡಿದ್ರೆ ಆಗ್ತದೆ, ಜನಗಳಿಗೆ ಅನುಕೂಲ ಆಗುವಂಥ ಕೆಲಸ ಮಾಡ್ತಾ ಇದ್ದೀವಿ, ಇದನ್ನು ಈ ರೀತಿ ಇಲ್ಲಿ ಮಾಡೋಣ ಅಂತ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗೋ ವಿಚಾರನೇ ಬೇರೆ. ನಾನು ಮಾಡೋದು ಮಾಡದೆ, ನಾನು ಮಾಡೋದು ಹೀಗೆ ಅನ್ನೋದೇ ಬೇರೆ.
ನಾನು ಹೇಳೋದು ಇಷ್ಟೇ ವಿಚಾರ. 20-25 ವರ್ಷಗಳಿಂದ ಸತತವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ನಮ್ಮ ಮಾನ್ಯ ಕೃಷ್ಣಪ್ಪನವರು ಮಾಡ್ಕೊಂಬರ್ತಾ ಇರೋದು ನಮಗೆಲ್ಲ ಗೊತ್ತಿರೋ ವಿಚಾರ. ಇಡೀ ಮಾಗಡಿ ತಾಲೂಕಿಗೆ ಕೃಷ್ಣಪ್ಪನವರು ಏನು ಸೇವೆ ಮಾಡ್ತಾವ್ರೆ, ನಂತರ ಈ ಒಂದು ತಾಲೂಕಿನಲ್ಲಿ ಈ ರೀತಿ 25 ವರ್ಷದಿಂದ ಅದ್ಧೂರಿಯಾಗಿ ನಡೆಯುವ ಒಂದು ಕಾರ್ಯಕ್ರಮ ಇಡೀ ತಾಲೂಕಿಗೆ, ಇಡೀ ರಾಜ್ಯಕ್ಕೆ ಗೊತ್ತಿರೋ ವಿಚಾರ. ಈ ಒಂದನ್ನು ಮನಗೊಂಡು ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ಈ ರೀತಿ ನಡೀತಾ ಇದ್ದಲ್ಲ, ಇದ ರಾಜ್ಯ ಮಟ್ಟದಲ್ಲಿ ಒಂದು ಸರ್ಕಾರದಿಂದ ಒಂದು ಆರ್ಡರ್ ಮಾಡಿ ಇದು ಸರ್ಕಾರದ ಮಟ್ಟದಿಂದ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೆಜ್ಜೆಯನ್ನು ಇಟ್ಟು ಸರ್ಕಾರ. ಅದೇ ಪ್ರಕಾರ ಪ್ರತಿ ವರ್ಷ ಸರ್ಕಾರದಿಂದ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾವ್ರೆ. ಅದೇ 20-25 ವರ್ಷದಿಂದ ಸತತವಾಗಿ ಕೃಷ್ಣಮೂರ್ತಿಯವರು ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ದಾನಿಗಳಿಗೆ ಮುಖಾಂತರ ಬಡ ಬಗ್ಗರಿಗೆ ಆರೋಗ್ಯ ತಪಾಸಣೆ ಆಗಿರ್ಬೋದು. ನೋಡಿ, ಈಗ ಮೊನ್ನೆ ಮಾಡ್ದು 517 ಜಯಂತ್ಯೋತ್ಸವವನ್ನು ಇಡೀ ತಾಲೂಕಿನ ಮಕ್ಕಳಿಗೆ 5,000 ನೋಟ್ಬುಕ್ಗಳಾಗಿರ್ಬೋದು, 5,000 ಬ್ಯಾಗ್ಗಳಾಗಿರ್ಬೋದು, ಈ ರೀತಿ ಒಂದು ಸೇವಾ ಮನೋಭಾವವನ್ನು ಇಟ್ಕೊಂಡು ಇಡೀ ನಾಡಿನ ಸ್ವಾಮೀಜಿಗಳನ್ನೆಲ್ಲ ಸೇರಿಸಿ ಒಂದೆಡೆ ಸೇರಿಸಿ ಈ ನಾಡಪ್ರಭು ಕೆಂಪೇಗೌಡರ ಇತಿಹಾಸವನ್ನ ತಿಳ್ಸ್ಕೊಂಡ್ಬರ್ತಾ ಮಹಾನ್ ಪುರುಷ ಅಂತಂದ್ರೆ ಕೃಷ್ಣಪ್ಪನವರು ಅಂದ್ರು ಹೇಳಿದ್ರೆ ತಪ್ಪಾಗಲಾರದು. ಆದ್ರಿಂದ ಯಾವುದೇ ಕಾರಣಕ್ಕೂ ತೆರವುಗೊಳಿಸ್ಬೇಡಿ. ಇಲ್ಲಿ ನೋಡಿ, ಅಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪ್ರತಿಷ್ಠಾಪನೆ ಮಾಡವ್ರೆ, ಇಲ್ಲಿ ನಮ್ಮ ಕೃಷ್ಣ ಕಂಚಿನ kempegowdastatue ಪ್ರತಿಷ್ಠಾಪನೆ ಮಾಡವ್ರೆ. ಈಗ ಇರ್ತದೆ, ಒಂದೇ ಸೆಂಟ್ರ್ ಪ್ಲೇಸ್ ಇದು. ಆದ್ರಿಂದ ಖಂಡಿತವಾಗ್ಲೂ ಈ ಒಂದು ಕೆಲಸಕ್ಕೆ ಕೈ ಹಾಕಬೇಡಿ. ಇಡೀ ತಾಲೂಕಿನ ಜನ ಈ ಒಂದು ಪ್ರಕಾರ ನಿಮ್ಮ ನಡಿಗೆ ಏನಾದ್ರು ಈ ರೀತಿ ಬೇರೆ ರೀತಿ ತಿರುಗಿಸಿದ್ರೆ ಮುಂದಿನ ದಿನಗಳಲ್ಲಿ ನೀವು ಅನುಭವಿಸ್ಬೇಕಾಯ್ತದೆ. ಹುಷಾರ್. ನಾವು ಕೈ ಮುಗಿದು ನಿಮ್ಗೆ ಕೇಳ್ಕೊತೀವಿ, ಯಾವುದೇ ಕಾರಣಕ್ಕೂ ಬೇಡ. ಒಳ್ಳೆ ಜಾಗ, ಪ್ರತಿಯೊಂದು ಮಾಗಡಿ ತಾಲೂಕು ವೀಕ್ಷಣೆಗೆ ಹೊರಗಡೆಯಿಂದ ಪ್ರವಾಸಿಗರು ಬಂದಾಗ ಏನಪ್ಪ ಮಾಗಡಿ ನೋಡೋಣ ಅಂತ ಬಂದಾಗ ಈ ಪ್ರತಿಮೆಯನ್ನು ನೋಡಿ ಈ ರೀತಿ ಬೇರೆ ಕಡೆ ಮಾಡಿರೋದು ನಾವು ನೋಡಿದ್ದೀವಿ. ಅಂತ ಕಂಚಿನ ಪ್ರತಿಮೆಯನ್ನ ಇಂದಿವರೆಗೆ ಯಾರೂ ಮಾಡೋಕ್ಕಾಗಿಲ್ಲ. ಬೇಡ, ಅಟ್ಟಾಚಲ ಏನ್ ಬೇಕು? ಆದ್ರಿಂದ ಇವನ್ನೆಲ್ಲ ಬಿಡಿ. ಇದಕ್ಕೇನಾದ್ರು ಸಪೋಸ್ ಈ ರೀತಿ ತೆರವುಗೊಳಿಸ್ಕೊಂಡು ಇಡೀ ತಾಲೂಕಿನಾದ್ಯಂತ ಎಲ್ಲ ಪಕ್ಷ ಭೇದ ಪ್ರತಿಯೊಂದು ಮರೆತು ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕಾಯ್ತದೆ. ಆದ್ರಿಂದ ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಬೇಡ.
ಪುರಸಭೆ ಇದೆ, ಇಲ್ಲಿ kempegowdastatue ಇದೆ. ನೀವೇ ನೋಡಿ ಎಷ್ಟು ದೂರ ಇದೆ. ಈ ರೋಡ್ ಏನೋ ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಇಲ್ಲಿ ಬರುತ್ತೆ ರೋಡು. ಇದಿನ್ನು ಇಲ್ಲಿ ಆ ಕಡೆಯಿಂದ ಸ್ಟಾರ್ಟ್ ಮಾಡಲಿ ಹಾಸ್ಪಿಟ್ಲನ್ನ. ಅದು ಹಾಸ್ಪಿಟ್ಲು ಉದ್ದೇಶ ಅಲ್ಲ, ಇದು ರಾಜಕೀಯ ಉದ್ದೇಶ. ಯಾರ ಹೆಸರು ಎಲ್ಲೂ ಕಾಣಬಾರ್ದು ಅನ್ನೋ ಉದ್ದೇಶ. ದಯವಿಟ್ಟು ಈ ಥರ
ಅವಕಾಶ ಕೊಡಬೇಡಿ.
ಸ್ಟ್ಯಾಚ್ಯೂಗಳಿಗೆಲ್ಲ ತೆಗೆಯೋದು ಮತ್ತು ಹೆಸರುಗಳ್ನ ಐಡೆಂಟಿಫೈ ಮಾಡ್ತಾರೆ ಅಂದ್ಬಿಟ್ಟು ಅವ್ರ ನೇಮ್ಗಳನ್ನ ಕೆಡ್ಸೋಕೆ ಮಾಡೋದು ಅವೆಲ್ಲ ರಾಜಕೀಯ ಅಲ್ಲ. ನಿಮ್ಮ ಘನತೆಗೂ ಅದು ತಕ್ಕವಾದಲ್ಲ. ನೀವು ಐದು ಬಾರಿ ಶಾಸಕರಾಗಿದ್ದೀರಾ, ಯೋಚನೆ ಮಾಡಿ. ಅದು ಏನು ಬೆಂಗಳೂರು ಕಟ್ದವ್ರು ಕೆಂಪೇಗೌಡರು, ಅವ್ರ ಸಮಾಧಿ ಇದೆ ಇಲ್ಲೆಲ್ಲ. ನಾವು ಕೆಂಪೇಗೌಡರನ್ನ ಪೂಜೆ ಮಾಡ್ತಿದ್ದೀವಿ. ಈ ಕೆಂಪೇಗೌಡ ಸ್ಟ್ಯಾಚ್ಯೂ ಮೇಲೂ ಕಣ್ಬಿದ್ಬಿಡ್ತಾಗಲೇ. ಬರೀ ಇದು ರಾಜಕೀಯ ಉದ್ದೇಶ, ಬೇರೆ ಏನೂ ಅಲ್ಲ. ಅವರು ಅಭಿವೃದ್ಧಿ ಮಾಡೋದಾಗಿದ್ರೆ ಜಾಗಗಳಿದೆ, ಬೇರೆ ಕಡೆ ಜಾಗ ಇದೆ. ಅಲ್ಲೇ ಇದು ತಾಯಿ ಮಗು ಹಾಸ್ಪಿಟ್ಲಿಗೆ ಇದೇ ನಮ್ಮ ಮಾಜಿ ಶಾಸಕರು ಬೈಜಾಪುರದ ಒಂದು ಜಾಗನೂ ಗುರುತು ಮಾಡಿದರು. ಅದೆಲ್ಲ ಬಿಟ್ಬಿಡೋದು, ಬೇಕು ಅಂತಲೇ ಈ ಥರ ಕ್ರಿಯೇಟ್ ಮಾಡೋದು. ಆಮೇಲೆ ಇದು ತೆಗೆದ್ಮೇಲೆ ಅದು ಅಭಿವೃದ್ಧಿ ಮಾಡೋದವರು ಯಾವುದೇ ಕಾರಣಕ್ಕೂ ಹಾಸ್ಪಿಟ್ಲ್ ಕಟ್ಟಲ್ಲ, ತೆಗೆದ್ಬಿಡೋದು, ಇಟ್ಬಿಡೋದು ಅಷ್ಟೇ. ಇದೇ ಕೆಲಸ ಮಾಡೋದು. ದಯವಿಟ್ಟು ಅಭಿವೃದ್ಧಿ ಮಾಡೋ ಕಡೆ ನೋಡಿ. ಈ ಥರ ಎಲ್ಲರನ್ನು ನೇಮ್ಗಳನ್ನ ತೆಗೆಯೋದು, ಎಲ್ಲ ರಾಜಕೀಯದಲ್ಲಿ ನಾವೇ ಇರಬೇಕು ಅನ್ನೋದು ಅವೆಲ್ಲ ಸರಿ ಇಲ್ಲ. ಇದೇನಾದರೂ ಮುಂದುವರೆದ್ರೆ ನಾವು ನಮ್ಮ ಮಾಜಿ ಶಾಸಕರ ಮಂಜಣ್ಣ ನೇತೃತ್ವದಲ್ಲಿ, ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ, ಮತ್ತು ರೈತ ಸಂಘದ ನೇತೃತ್ವದಲ್ಲಿ, ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ, ನಮ್ಮ ಸಮುದಾಯದ ನೇತೃತ್ವದಲ್ಲಿ, ಮತ್ತು ಅದನ್ನೇ ಸ್ಥಾಪನೆ ಮಾಡಿದ್ರು HM ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ, ಎಲ್ಲ ನೇತೃತ್ವದಲ್ಲೂ ಉಗ್ರವಾದ ಹೋರಾಟನ ಮಾಡೇ ಮಾಡ್ತೀವಿ.
ಏನು ಇವತ್ತು ಕೆಂಪೇಗೌಡರ ಪುತ್ಥಳಿನ ಚೇಂಜ್ ಮಾಡಬೇಕು ಅಂತ ವಿಚಾರದಲ್ಲಿ ಎಲ್ಲರೂ ಕೂಡ ನಾವು ಸೇರ್ಕೊಂಡು ಇಡೀ ತಾಲೂಕಿನ ಎಲ್ಲ ಮುಖಂಡರು, ಎಲ್ಲ ಪಕ್ಷದ ನಾಯಕರು, ಎಲ್ಲ ಕಾರ್ಯಕರ್ತರು ಎಲ್ಲ ಸೇರಿ ನಾವು ಹೋರಾಟ ಮಾಡಕ್ಕೆ ಬಂದಿದ್ದೀವಿ. ಯಾಕಪ್ಪ ಬಂದಿದ್ದೀವಿ ಅಂದರೆ, ಮೊನ್ನೆ ನಾನು ಶಾಸಕರ ವಿಚಾರ ನೋಡ್ದೆ, ಅಲ್ಲೇ ಒಂದು ತಿಂಗಳಿಂದನೂ ಗಾಂಧಿ ಪ್ರತಿಮೆ ಇದು ಎರಡನೇದು. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲವನ್ನೂ ಕೀಳಲು ಹೊರಟಿದ್ದಾರೆ. ಅವ್ರು ಅಭಿವೃದ್ಧಿ ಮಾಡಲಿ, ನಮ್ಗೇನು ಸಂತೋಷ. ಅಭಿವೃದ್ಧಿ ಯಾಕೆ ಮಾಡ್ತಾವ್ರೆ ಅಂದರೆ, ಹಿಂದೆ ಮಾಜಿ ಶಾಸಕರು ಹೆಚ್ಚಿನ ರೀತಿ ಅಭಿವೃದ್ಧಿ ಮಾಡಿದ್ದಾರೆ, ಅದು ನೋಡಿ ಅವರು ಒಳ್ಳೆ ಕಾರ್ಯ ಮಾಡ್ತಾವ್ರೆ, ಅದು ಸ್ವಾಗತ. ನಾವು ವಿರೋಧ ಪಕ್ಷ ಸ್ಟ್ರಾಂಗ್ ಇರೋದ್ರಿಂದ ಅವರು ಕೂಡ ಒಳ್ಳೊಳ್ಳೆ ಕೆಲಸ ಮಾಡೋಕೆ ಹೊರಟಿದ್ದಾರೆ, ಮಾಡಲಿ, ಅದಕ್ಕೇನಂತಿಲ್ಲ. ಬಟ್ ಪುಣ್ಯಾತ್ಮ ಮಾಡಿರೋಂಥ ಒಳ್ಳೊಳ್ಳೆ ಕೆಲಸನ ತೆಗಿಬೇಡಿ. ನೀವು ಈ ತಾಲೂಕಲ್ಲಿ ಎಷ್ಟೋ ಜನ ಶಾಸಕರಾಗಿದ್ದಾರೆ, ಕೆಂಪೇಗೌಡರ ಪ್ರತಿಮೆನ ಯಾರೂ ಇಟ್ಟಿರಲಿಲ್ಲ. ಅವ್ರ ಸ್ವಂತ ಶಕ್ತಿಯಿಂದ ಬಂದು ಇಲ್ಲಿ ಇಟ್ಟಿದ್ದಾರೆ. ಯಾರು ಬೇಕಾದ್ರೂ ಇಡ್ಬೋದಾಯ್ತು. ನೀವು 5 ಬಾರಿ ಶಾಸಕರಾಗಿದ್ದೀರಾ, ಯಾಕೆ ಇಡಲಿಲ್ಲ? ನೀವೇ ಜಾಗ ಎಲ್ಲಿ ಬೇಕಾದ್ರೂ ಗುರುತಿಸಿಬಿಟ್ಟು ನಿಮ್ಮ ಅಭಿವೃದ್ಧಿ ನೋಡಿಕೊಂಡು ಆ ಜಾಗದಲ್ಲಿ ಆ ಶಿಲೆ ಇಡ್ಬೋದಾಯ್ತು, ಯಾಕೆ ಇಡಲಿಲ್ಲ? ಇಡ್ಬೋದಾಯ್ತು. ಯಾರೋ ಒಬ್ರು ಪುಣ್ಯಾತ್ಮ ಬಂದು ಕೆಲಸ ಮಾಡಿ ಇಟ್ಟಿದ್ದಾರೆ. ಅದೇ ರೀತಿ ನಮ್ದು ಒಂದು ಗಾಂಧಿ ಪ್ರತಿಮೆ ಇಟ್ಟು ಅದನ್ನು ಕೂಡ ಅಭಿವೃದ್ಧಿ ಹೆಸರಲ್ಲಿ ಕಿತ್ತಾಕ್ತಾ ಇದ್ದೀರಾ. ಸರಿ ಆಯಿತು, ಎಷ್ಟು ಅಂತ ಕೇಳ್ತೀರಾ? ಸಾಮಾನ್ಯ ಒಬ್ರು ನಿಮ್ಗೆ ಯಾಕೆ ಅಂದರೆ ನಿಮ್ಗೆ ಯಾಕೆ ತಡೆಯೋಕ್ಕಾಯ್ತಾ ಇಲ್ಲ ಅಂದರೆ ಯಾವ ಪ್ರತಿಮೆ ಮೇಲೆ ನಿಮ್ಮ ಹೆಸರಿಲ್ಲ, ಅದು ನಿಮಗೆ ಮೇಯ್ನ್ ಇಂಪಾರ್ಟೆಂಟು, ಅದು ತಡೆಯೋಕ್ಕಾಯ್ತಲ್ಲ. ಈಗ ಗಾಂಧಿ ಪ್ರತಿಮೆ ಮೇಲೆ ನಿಮ್ಮ ಹೆಸರಿರಲಿಲ್ಲ, ಅಲ್ಲಿ ಮಂಜಣ್ಣ ಹೆಸರಿತ್ತು. ಅಮಾಯಕ ಬಡ ಮಗ MLA ಆಗ್ಬಿಟ್ಟು 57,000 ಗೆದ್ಬಿಟ್ಟು ಅದು ತಡ್ಕೊಳಕ್ಕೆ ಆಯ್ತಲ್ಲ ನಿಮ್ಮ ಕೈಲಿ. 57,000 ಇವತ್ತು ನೀಗ್ಸ್ಕೊಳಕ್ಕೆ ಆಯ್ತಲ್ಲ ನಿಮಗೆ ಆ ಪ್ರತಿಮೆದು, ಅದರಿಂದ ಅದನ್ನು ಕಿತ್ತಾಕಿದ್ರು. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸಮಾಜ ಸೇವೆ ಮಾಡ್ಕೊಂಡು ಅಂತ ಕೃಷ್ಣಪ್ಪರನ್ನ ಶಿಲೆ ಕೆಟ್ಟು ಮಾಡಿ ನಿಂತಿರೋರನ್ನ ಅದನ್ನ ಕಿತ್ತಾಕ್ಬೇಕೆ ಹೊರಟಿದ್ದೀರಾ. ಯಾಕೆ? ಕೆಂಪೇಗೌಡರು ಬರೀ ಒಕ್ಕಲಿಗರಿಗೆ ಮಾತ್ರ ಅಲ್ಲ, ಸರ್ವ ಜನಾಂಗಕ್ಕೂ ಅವ್ರ ನಾಯಕರು. ಇವತ್ತೇನ ಮಾಗಡಿ ತಾಲೂಕಲ್ಲಿ ಉಳ್ದೈತೆ, ಒಂದು ನೆಮ್ಮದಿ ಐತೆ ಅಂದರೆ ಅದು ಕೆಂಪೇಗೌಡರಿಂದ ಮಾತ್ರ ಸಾಧ್ಯ. ಅಂಥ ವ್ಯಕ್ತಿನ ಒಂದು ಶಿಲೆ ತಂದು ಇಲ್ಲಿ ನಿಲ್ಸಿದ್ದಾರೆ. ಅದ್ರಲ್ಲಿ ಏನಾಗಿದೆ ಪ್ರಾಬ್ಲಮ್ ನಿಮಗೆ? ಆಯಿತು, ಈಗ ನಮ್ಗೆ ಈಗ ಇಷ್ಟು ಬಾರಿ ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ್ರು, ಎಲ್ಲರೂ ಸರ್ವಸಭೆಯನ್ನು ಕರೆದು ಈ ಶಿಲೆ ಮಾಡಿದಂಥವ್ರನ್ನ, ಮಾಜಿ ಶಾಸಕರನ್ನ, ಮಠದವ್ರನ್ನ, ಜನಪ್ರತಿನಿಧಿಗಳನ್ನ, ಮಾಧ್ಯಮದವ್ರನ್ನ, ಎಲ್ಲ ಸಂಘಗಳನ್ನ ಕರೆದ್ಬಿಟ್ಟು ಮೀಟಿಂಗ್ ಮಾಡಿ ಸರ್ವಸಭೆ ಕರೆದು ಮಾತಾಡಿ, ಯಾವ ಜಾಗದಲ್ಲಿ ಇರ್ತೀರಾ, ನಾವೇನು ಅಭಿವೃದ್ಧಿ ವಿರೋಧಿಗಳಲ್ಲ, ನೀವೇನು ಅಂದರೆ ನಾವೆಲ್ಲ ಕೈ ಕಟ್ಕೊಂಡು ಕೂತಿಲ್ಲ, ನೀವು ಹೋರಾಟಕ್ಕಿದ್ರೆ ನಾವು ಹೋರಾಟಕ್ಕೆ ಇಳ್ತೀವಿ, ನೀವು ಶಾಂತಿಯಿಂದ ಬಂದರೆ ನಾವು ಶಾಂತಿಯಿಂದ ಇರ್ತೀವಿ. ನೀವು ಇದೇ ಥರ ಶಿಲೆ ಕಿತ್ತಾಕಿದ್ರೆ 2025ರಲ್ಲಿ ಅಲ್ಲಿ ಕಿತ್ತಿದ್ದೀರಾ, ಇದನ್ನು ಕಿತ್ತಾಕ್ಬಿಟ್ಟು ನಾವು ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ. ಶಾಂತಿಯುತವಾಗಿ ಬಂದು ನೀವು ಅಭಿವೃದ್ಧಿ ವಿಚಾರ ಕರೀರಿ, ಎಲ್ಲರೂ ಕೂತ್ಕೊಂಡು ಸರಿ ಇದ್ರೆ ಒಪ್ಕೋತೀವಿ, ಸರಿ ಇಲ್ಲ ಅಂದ್ರೆ ನೇರವಾಗಿ ಹೇಳ್ತೀವಿ ಇಲ್ಲ ಬೇಡ ಅಂತ. ಕ್ರಿಸ್ಟೋಫರ್ ಹಿಂದೆ ಎಲ್ಲ ಈ ತಾಲೂಕಿನ ಜನ ಇರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅಭಿವೃದ್ಧಿ ವಿಚಾರ ನಾವು ಇರ್ತೀವಿ. ನೀವು ಇದೇ ರೀತಿ ಎಲ್ಲ ಶಿಲೆ ಕಿತ್ತಾಕ್ತಾರೆ, 25ರಲ್ಲಿ ಎಲ್ಲ ಶಿಲೆ ಕಿತ್ತಿದ್ದೀರಾ, 28ರಲ್ಲಿ ನಿಮ್ಮನ್ನ ಕಿತ್ತಾಕೋದು ಈ ತಾಲೂಕಿನ ಜನ ರೆಡಿ ಇದ್ದಾರೆ. ಈ ತಾಲೂಕಿನ ಜನ 28ರಲ್ಲಿ ಕಿತ್ತಾಕೋದು ರೆಡಿ ಇದ್ದಾರೆ, ಇದು ಸತ್ಯ. ದಯವಿಟ್ಟು ನಿಮಗೆ ಮನವಿ ಮಾಡ್ತಾ ಇದ್ದೀವಿ, ಶಾಸಕರು 5 ಬಾರಿ ಶಾಸಕರಾಗಿದ್ದೀರಾ, ನೀವು ನೋಡಿ ನಿಮ್ಮ ಅಭಿವೃದ್ಧಿಗೆ ಯಾರು ನಿಮ್ಮ ತೊಂದರೆ ಕೊಡಲ್ಲ. ದಯವಿಟ್ಟು ಇದು ನಮ್ಮ ಲಾಸ್ಟ್ ಮನವಿ ನೀವು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಉಗ್ರ ಹೋರಾಟಕ್ಕೆ ಕೆಂಪೇಗೌಡರ ವಿಚಾರದಲ್ಲಿ ನೀವು ಕೈ ಇಕ್ಕಿದ್ರೆ ಉಗ್ರ ಹೋರಾಟ ಮಾಡ್ತೀವಿ. ನೀವು ಅಭಿವೃದ್ಧಿ ಮಾಡಿ ನಿಮ್ಮ ಜೊತೆ ಇರ್ತೀವಿ, ಕರೀರಿ.
ಅಭಿವೃದ್ಧಿ ವಿಚಾರದಲ್ಲಿ ಏನು ನಮ್ಮ ಹಾಲಿ ಶಾಸಕರಾದಂಥ ಬಾಲಣ್ಣವರು ಅಭಿವೃದ್ಧಿಯ ಒಂದು ನೆಪವನ್ನು ಇಟ್ಟುಕೊಂಡು ಎಲ್ಲ ಬೇರೆ ಬೇರೆ ನಮ್ಮ ನಾಯಕರುಗಳು ಮಾಡಿದಂತಹ ಸ್ಟ್ಯಾಚುಗಳನ್ನು ಕಿತ್ತಾಕುವ ಮುಖಾಂತರ ಒಂದು ಅಭಿವೃದ್ಧಿ ಹೆಸರನ್ನು ಅದಕ್ಕೆ ಮುಂಚೂಣಿಗೆ ತರ್ತಾ ಇದ್ದಾರೆ. ಅಭಿವೃದ್ಧಿ ಮಾಡಿ, ಆದರೆ ಮಾಗಡಿಗೆ ಕೆಂಪೇಗೌಡರು ಹುಟ್ಟಿದಂಥ ಊರಿಗೆ ಮಾಗಡಿ ಅಂತ ಗುರುತು ಬಂದಿದ್ದು 22 ವರ್ಷಗಳ ಹಿಂದೆ ಈ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ರಿಂದ, HM ಕೃಷ್ಣಮೂರ್ತಣ್ಣವರು ಇದನ್ನು ನಿರ್ಮಾಣ ಮಾಡಿದ್ರಿಂದ ಮಾಗಡಿಗೆ ಮಾಗಡಿ ಕೆಂಪೇಗೌಡರು ಅನ್ನೋದೊಂದು ಗುರುತು ಬಂದಿದೆ. ಈ ಒಂದು ಗುರುತನ್ನು ಸಹ ನೀವು ಅಳಿಸೋದಕ್ಕೆ ಹೊಂಟಿದ್ದೀರಾ. ನಿಮ್ಗೆ ಅಭಿವೃದ್ಧಿ ಮಾಡಲೇಬೇಕು ಅಂದರೆ ಇರ್ತಕ್ಕಂಥ ಸರ್ಕಾರಿ ಹಾಸ್ಪಿಟ್ಲ್ ಜಾಗದಲ್ಲೇ ಅದನ್ನೇ ಒಡೆದಾಕಿ ಅದನ್ನೇ ನೀವು ಅಭಿವೃದ್ಧಿ ಪಡಿಸ್ಬೋದು. ಆದರೆ ನಿಮ್ಗೆ ಆ ಉದ್ದೇಶ ಇಲ್ಲ. ನಿಮಗೆ ಏನಿಲ್ಲ, ಮಾಗಡಿ ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಏನು ಒಂದು ಉದ್ಯಾನವನ ಇದೆ, ಮಾಗಡಿ ಪಟ್ಟಣದಲ್ಲಿ ಇರ್ತಕ್ಕಂಥದ್ದು ಒಂದೇ ಉದ್ಯಾನವನ. ಆ ಒಂದು ಉದ್ಯಾನವನವನ್ನು ಸಹ ನೀವು ನಿರ್ನಾಮ ಮಾಡಿ ತಾಲೂಕು ಕಚೇರಿ, ಪುರಸಭೆ ಕಚೇರಿ, ಸರ್ಕಾರಿ ಆಸ್ಪತ್ರೆ ಪ್ರತಿಯೊಂದಕ್ಕೂ ಬಂದಂತಹ ಸಾರ್ವಜನಿಕರು, ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಸಹ ಬಂದು ಇಲ್ಲಿ ಕುಂತ್ಕೊಂಡು ಮಾತಾಡೋದಕ್ಕೆ ಕಾಲಾವಕಾಶವನ್ನು ಅವ್ರ ಕಾಲ ಕಳೆಯೋದಕ್ಕೆ ಇರ್ತಕ್ಕಂಥದ್ದು ಒಂದೇ ಒಂದು ಉದ್ಯಾನವನ. ಅದನ್ನು ಸಹ ನೀವು ನಿರ್ವಂಶ ಮಾಡಿ ಇಲ್ಲಿರ್ತಕ್ಕಂಥ ಮರಗಳನ್ನು ಕಡಿಯುವ ಮುಖಾಂತರ ಏನು ನೀವು ಇದನ್ನು ಸರ್ವನಾಶನ ಮಾಡಕೊಂಡಿದ್ದೀರಿ, ಅದು ಸತ ಸುಳ್ಳು. ನೀವು ಮಾಡಬಾರ್ದು ಅದನ್ನು. ನಿಮ್ಗೆ ಅಭಿವೃದ್ಧಿ ಮಾಡಲೇಬೇಕಂತ ಏನಾದರೂ ಇದ್ದರೆ ಬೇರೆ ಬೇರೆ ಕೆಲಸಗಳಿದೆ, ಮಾಡಿ. ಈ ಸ್ಟ್ಯಾಚು ವಿಚಾರಕ್ಕೆ, ಯಾವುದೇ ಒಂದು ಸ್ಟ್ಯಾಚು ವಿಚಾರಕ್ಕೆ ನೀವು ಬರಬಾರ್ದು. ನೀವು ಮೊನ್ನೆ ಎಲೆಕ್ಷನ್ ಟೈಮಲ್ಲಿ 2023ರಲ್ಲಿ ನೀವು ಎಲೆಕ್ಷನ್ಗೆ ಜನಗಳ ಮುಂದೆ, ತಾಲೂಕಿನ ಜನಗಳ ಮುಂದೆ ಬಂದಾಗ ಒಂದು ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ನಾನು ಓಪನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ. ಇದೇ ನಮ್ಮ 100 ಅಡಿ ದೂರದಲ್ಲಿದೆ, ನಮ್ಮ ಪೊಲೀಸ್ ಇಲಾಖೆಯ ಪಕ್ಕದಲ್ಲಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿಯನ್ನ ನಿಮ್ಮ ಕೈನಲ್ಲಿ ಓಪನಿಂಗ್ ಮಾಡೋಕ್ಕಾಗ್ತಾ ಇಲ್ಲ ಅಂದಮೇಲೆ ಈ ಪುತ್ಥಳಿಯನ್ನ ನೀವು ತೆಗೆದು ಎಲ್ಲಿಗೆ ನೀವು ಇಡ್ತೀರಿ? ಜಾಗ ಎಲ್ಲಿದೆ? ಜಾಗ ಎಲ್ಲಿ ಗುರುತಿಸಿದ್ದೀರಿ? ನಮ್ಮೆಲ್ಲ ನಮ್ಮ ಹಿರಿಯ ಮುಖಂಡರು ಹೇಳಿದ್ರು, ಅವ್ರು ಹೇಳಿರ್ತಕ್ಕಂಥದ್ದು ಎಲ್ಲ 100ಕ್ಕೆ 100 ಸತ್ಯವಾಗಿದೆ. ನೀವಿಲ್ಲಿ ದುರುದ್ದೇಶದ ಒಂದು ಭಾವನೆಯನ್ನ ಇಟ್ಕೊಂಡು ಹಿಂದೆ ಮಾಡಿರ್ತಕ್ಕಂಥವರ ಹೆಸರುಗಳನ್ನ ಹಾಳು ಮಾಡ್ಬೇಕಂತ ಹೇಳಿ, ಎಲ್ಲೆಲ್ಲೂ ನಿಮ್ಮ ಹೆಸರೇ ರಾಜಾಸಿಸ್ಬೇಕಂತ ಹೇಳಿ ನಿಮ್ಮ ಹೆಸರನ್ನ ಹಾಕೊಳ್ಳೋದಿಕ್ಕೊಂಡಿದ್ದೀರಿ. 40 ವರ್ಷಗಳಿಂದ, 4 ದಶಕಗಳಿಂದ ನೀವು ರಾಜಕೀಯವನ್ನು ಮಾಡ್ಕೊಂಡ್ ಬಂದಿದ್ದೀರಿ. 40 ವರ್ಷಗಳಿಂದ ನಿಮ್ಮ ರಾಜಕೀಯದಲ್ಲಿ ಮಾಗಡಿ ತಾಲೂಕಿನಲ್ಲಿ ಯಾವುದಾದ್ರೂ ಒಂದೇ ಒಂದು ಅಭಿವೃದ್ಧಿ ಕೆಲಸಗಳನ್ನ ತೋರಿಸಿ ಮಾಡೋಕ್ಕಾಗಿಲ್ಲ. ಏನು ಬೇರೆಯವರು ಅಭಿವೃದ್ಧಿಗಳನ್ನ ಮಾಡಿದ್ರ ಅದನ್ನೆಲ್ಲ ನೀವು ಕುಂಠಿತಗೊಳಿಸಬೇಕು, ನಿಮ್ಮ ಬೋರ್ಡ್ ಹಾಕೋಬೇಕು ಅನ್ನೋ ಒಂದೇ ಒಂದು ಐಡಿಯಾ ಮಾತ್ರ ನಿಮ್ಮ ತಲೆನಲ್ಲಿದೆ. ಇದನ್ನ ಬಿಟ್ಟಾಕಿ ಮಾಗಡಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಸಮಗ್ರ ನಾಗರಿಕರನ್ನ ಕರೆದು ಒಂದು ಸಭೆಯನ್ನ ಮಾಡಿ, ನಮ್ಮ ಎಲ್ಲ ಬಂಧುಗಳು ಹೇಳಿದ ಹಾಗೆ ಸಭೆಯನ್ನ ಮಾಡಿ ಅದರಲ್ಲಿ ನೀವು ಒಂದು ತೀರ್ಮಾನವನ್ನು ಮಾಡಿ. ಇಲ್ಲದೆ ಹೋದ್ರೆ ನೀವು ಕೆಂಪೇಗೌಡರು ಪುತ್ಥಳಿ ವಿಚಾರಕ್ಕೆ ಏನಾದರೂ ನೀವು ಕೈ ಹಾಕಿದ್ದೆ ಆದ್ರೆ ಮಾಗಡಿ ತಾಲೂಕಿನಲ್ಲಿ ಒಂದು ಹೊಸ ಕ್ರಾಂತಿಯ ಒಂದು ಊಟ ಹಾಕ್ಬೇಕಾಗ್ತದೆ, ಹೊಸ ಕ್ರಾಂತಿ ಪ್ರಾರಂಭ ಆಗ್ತದೆ ಅಂತ ನಾನು ಈ ಸಮಯದಲ್ಲಿ ನಿಮಗೆ ಹೇಳೋದಕ್ಕೆ, ನೇರವಾಗಿ ಹೇಳೋದಕ್ಕೆ ಬಾಲಣ್ಣವ್ರಿಗೆ ನಾನು ಅಪೇಕ್ಷೆಯನ್ನು ಪಡ್ತೀನಿ.
ಉಳಿಲೇಬೇಕು, ಕೆಂಪೇಗೌಡರ ಪುತ್ಥಳಿ, ಕೆಂಪೇಗೌಡರ ಪುತ್ಥಳಿ ಉಳಿಯಬೇಕು, ಉಳಿಯಬೇಕು.
ಮಾಗಡಿ ಕೆಂಪೇಗೌಡ್ರಿಗೆ, ಮಾಗಡಿ ಕೆಂಪೇಗೌಡ್ರಿಗೆ,
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಸಾರ್ವಜನಿಕ ಹೋರಾಟಕ್ಕೆ, ಸಾರ್ವಜನಿಕ ಹೋರಾಟಕ್ಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.